ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 4-1-2026ರ ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ 30-11-2008. ಪೂರ್ಣ ವಿರಾಮವಿಟ್ಟು ಸಂಪೂರ್ಣ ಪವಿತ್ರತೆಯ ಧಾರಣೆ ಮಾಡಿ ಮನಸ್ಸಿನ ಸಕಾಶದ ಮೂಲಕ ಸುಖ ಶಾಂತಿಯ ಅಂಜಲಿಯನ್ನು ಅರ್ಥಾತ್ ಹನಿಯನ್ನು ನೀಡುವಂತಹ ಸೇವೆ ಮಾಡಿ. ಈ ದಿನ ಬಾಪ್ದಾದ ನಾಲ್ಕು ಕಡೆಯ ಮಹಾನ್ ಮಕ್ಕಳನ್ನು ನೋಡ್ತಿದ್ದೇವೆ. ಯಾವ ಮಹಾನತೆಯನ್ನು ಮಾಡಿದ್ದೀರಿ? ಯಾವುದನ್ನು ಪ್ರಪಂಚದವರು ಅಸಂಭವವೆಂದು ಹೇಳ್ತಾರೆ ಅದನ್ನು ಸಹಜ ಸಂಭವ ಮಾಡಿ ತೋರಿಸಿದ್ದೀರಿ. ಅದಾಗಿದೆ ಪವಿತ್ರತೆಯ ವ್ರತ. ತಾವೆಲ್ಲರೂ ಪವಿತ್ರತೆಯ ವ್ರತವನ್ನು ಧಾರಣೆ ಮಾಡಿದ್ದೀರಲ್ಲವೇ? ಬಾಪ್ತಾದರವರಿಂದ ಪರಿವರ್ತನೆಯ ದೃಢ ಸಂಕಲ್ಪದ ವ್ರತವನ್ನು ತೆಗೆದುಕೊಂಡಿದ್ದೀರಿ. ವ್ರತ ಮಾಡುವುದು ಅರ್ಥಾತ್ ವೃತ್ತಿಯ ಮೂಲಕ ಪರಿವರ್ತನೆ ಮಾಡಿಕೊಳ್ಳೋದು. ನಿಮ್ಮ ವೃತ್ತಿಯ ಪರಿವರ್ತನೆ ಆಗಿದೆಯೇ? ಸಂಕಲ್ಪ ಮಾಡಿದ್ದೀರಿ ನಾವೆಲ್ಲರೂ ಸಹೋದರ ಸಹೋದರರು ಎಂದು. ಈ ವೃತ್ತಿಯ ಪರಿವರ್ತನೆಯ ಮೂಲಕ ಎಷ್ಟೊಂದು ಮಾತಿನಲ್ಲಿ ಭಕ್ತಿಯಲ್ಲೂ ಸಹ ವ್ರತವನ್ನು ಮಾಡ್ತಾರೆ. ಆದರೆ ತಾವೆಲ್ಲರೂ ತಂದೆಯೊಂದಿಗೆ ದೃಢ ಸಂಕಲ್ಪ ಮಾಡಿದ್ದೀರಿ. ಏಕೆಂದರೆ ಬ್ರಾಹ್ಮಣ ಜೀವನದ ತಳಹದಿಯೇ ಪವಿತ್ರತೆ ಮತ್ತು ಪವಿತ್ರತೆಯ ಮೂಲಕ ಪರಮಾತ್ಮ ಪ್ರಿಯರು ಮತ್ತು ಸರ್ವ ಪರಮಾತ್ಮನ ಪ್ರಾಪ್ತಿಗಳು ಆಗುತ್ತಿವೆ. ಮಹಾತ್ಮರು ಯಾವುದನ್ನು ಕಷ್ಟವೆಂದು ತಿಳಿತಾರೆ, ಅಸಂಭವವೆಂದು ತಿಳಿತಾರೆ, ಅದನ್ನು ತಾವು ಪವಿತ್ರತೆಯ ಸ್ವಧರ್ಮವೆಂದು ತಿಳಿತೀರಿ. ಕೆಲವು ಒಳ್ಳೊಳ್ಳೆಯ ಮಕ್ಕಳು ಯಾರೆಲ್ಲ ಸಂಕಲ್ಪ ಮಾಡಿದ್ದೀರೋ ಮತ್ತು ದೃಢ ಸಂಕಲ್ಪದ ಮೂಲಕ ಪ್ರಾಕ್ಟಿಕಲ್ನಲ್ಲಿ ಪರಿವರ್ತನೆ ತೋರಿಸ್ತಿದ್ದಾರೆ. ಅದನ್ನು ಬಾಪ್ತಾದರವರು ನೋಡ್ತಿದ್ದೇವೆ. ಇಂತಹ ನಾಲ್ಕಾರು ಕಡೆಯ ಮಹಾನ್ ಮಕ್ಕಳಿಗೆ ಬಾಪ್ದಾದ ಬಹಳ ಬಹಳ ಹೃದಯದಿಂದ ಆಶೀರ್ವಾದವನ್ನು ನೀಡ್ತಿದ್ದೇವೆ.
ತಾವೆಲ್ಲರೂ ಸಹ ಮನ, ವಚನ, ಕರ್ಮ, ವೃತ್ತಿ, ದೃಷ್ಟಿಯ ಮೂಲಕ ಪವಿತ್ರತೆಯ ಅನುಭವವನ್ನು ಮಾಡಿದ್ದೀರಲ್ಲವೇ? ಪವಿತ್ರತೆಯ ವೃತ್ತಿ ಅರ್ಥಾತ್ ಪ್ರತಿಯೊಂದು ಆತ್ಮನ ಪ್ರತಿ ಶುಭ ಭಾವನೆ, ಶುಭ ಕಾಮನೆಯನ್ನಿಡುವುದು. ದೃಷ್ಟಿ ಪ್ರತಿಯೊಬ್ಬ ಆತ್ಮನನ್ನು ಆತ್ಮಿಕ ಸ್ವರೂಪದಲ್ಲಿ ನೋಡುವುದು. ತನ್ನನ್ನು ಸಹ ಸಹಜ ಸದಾ ಆತ್ಮಿಕ ಸ್ಥಿತಿಯಲ್ಲಿ ಅನುಭವ ಮಾಡುವುದು. ಬ್ರಾಹ್ಮಣ ಜೀವನದ ಮಹತ್ವ ಮನ, ವಚನ, ಕರ್ಮದಿಂದ ಪವಿತ್ರವಾಗಿರುವುದು. ಸದಾ ಪವಿತ್ರತೆಯ ಬಲದಿಂದ ತಮಗೆ ತಾವೇ ಆಶೀರ್ವಾದವನ್ನು ಕೊಡುವುದು ಎನ್ನುವ ಬ್ರಾಹ್ಮಣ ಜೀವನದ ಯಾವ ಗಾಯನವಿದೆ, ಪವಿತ್ರತೆ ಇಲ್ಲವೆಂದರೆ ಯಾವ ಆಶೀರ್ವಾದವನ್ನು ಕೊಡುವುದು? ಪವಿತ್ರತೆಯ ಮೂಲಕ ಸದಾ ಸ್ವಯಂ ಸಹ ಖುಷಿಯ ಅನುಭವ ಮಾಡ್ತಾ ಅನ್ಯರಿಗೂ ಸಹ ಖುಷಿಯನ್ನು ಕೊಡ್ತಾರೆ. ಪವಿತ್ರಾತ್ಮರಿಗೆ ಮೂರು ವಿಶೇಷ ವರದಾನಗಳು ಸಿಗ್ತವೆ. ಒಂದು, ತಮಗೆ ತಾವೇ ವರದಾನವನ್ನು ನೀಡುವುದು. ಇದರಿಂದ ಸಹಜವಾಗಿ ತಂದೆಗೆ ಪ್ರಿಯರಾಗ್ತಾರೆ. ಎರಡನೆಯದ್ದು, ವರದಾತ ತಂದೆಗೆ ಅತಿ ಸಮೀಪ ಮತ್ತು ಅತಿ ಪ್ರಿಯ ಮಕ್ಕಳಾಗ್ತಾರೆ. ಆದ್ದರಿಂದ ತಂದೆಯ ಆಶೀರ್ವಾದ ಸ್ವತಃವಾಗಿಯೇ ಪ್ರಾಪ್ತಿಯಾಗ್ತದೆ ಮತ್ತು ಸದಾ ಪ್ರಾಪ್ತಿಯಾಗ್ತದೆ. ಇನ್ನು ಮೂರನೆಯದ್ದು, ಬ್ರಾಹ್ಮಣ ಪರಿವಾರದಲ್ಲಿ ವಿಶೇಷವಾಗಿ ಯಾರೆಲ್ಲ ನಿಮಿತ್ತರಾಗಿದ್ದಾರೆ ಅವರ ಮೂಲಕವೂ ಸಹ ಆಶೀರ್ವಾದ ಸಿಗುತ್ತಿರುತ್ತದೆ. ಈ ಮೂರು ಪ್ರಕಾರದ ಆಶೀರ್ವಾದದಿಂದ ಸದಾ ಹಾರುತ್ತಿರುತ್ತಾರೆ ಮತ್ತು ಹಾರಿಸುತ್ತಿರುತ್ತಾರೆ. ಅಂದಾಗ ತಾವೆಲ್ಲರೂ ತಮ್ಮನ್ನು ತಾವು ಕೇಳಿಕೊಳ್ಳಿ, ಪವಿತ್ರತೆಯ ಬಲ ಮತ್ತು ಪವಿತ್ರತೆಯ ಫಲವನ್ನು ಸದಾ ಅನುಭವ ಮಾಡುತ್ತಿದ್ದೇನೆಯೇ ಎಂದು ತನ್ನನ್ನು ಪರಿಶೀಲನೆ ಮಾಡಿಕೊಳ್ಳಿ. ಸದಾ ಆತ್ಮೀಯ ನಶೆ ಹೃದಯದಲ್ಲಿ ಹೊಮ್ಮುತ್ತಿದೆಯೇ? ಕೆಲವೊಮ್ಮೆ ಕೆಲವು ಮಕ್ಕಳು ಅಮೃತ ವೇಳೆಯಲ್ಲಿ ಮಿಲನ ಮಾಡುತ್ತಿರುವಾಗ ವಾರ್ತಾಲಾಪ ಮಾಡ್ತಾರೆ. ಆಗ ಏನು ಹೇಳ್ತಾರೆ ತಿಳಿದಿದೆಯೇ? ಪವಿತ್ರತೆಯ ಮೂಲಕ ಯಾವ ಅತೀಂದ್ರಿಯ ಸುಖದ ಫಲ ಸಿಗ್ತದೆ ಅದು ಸದಾ ಇರೋದಿಲ್ಲ. ಕೆಲವೊಮ್ಮೆ ಇರ್ತದೆ, ಕೆಲವೊಮ್ಮೆ ಇರೋದಿಲ್ಲ. ಏಕೆಂದರೆ ಪವಿತ್ರತೆಯ ಫಲವೇ ಅತೀಂದ್ರಿಯ ಸುಖವಾಗಿದೆ. ತಮ್ಮನ್ನು ತಾವು ಕೇಳಿಕೊಳ್ಳಿ, ನಾನು ಯಾರಾಗಿದ್ದೇನೆ? ಸದಾ ಅತೀಂದ್ರಿಯ ಸುಖದ ಅನುಭೂತಿಯಲ್ಲಿರುತ್ತೇನೆಯೋ ಅಥವಾ ಆಗಾಗ ಇರುತ್ತೇನೆಯೋ? ತನ್ನನ್ನು ಏನೆಂದು ಕರೆಸಿಕೊಳ್ತೀರಿ? ತಾವು ತಮ್ಮ ಹೆಸರನ್ನು ಬರೆಯುವಾಗ ಏನೆಂದು ಬರೀತೀರಿ? BK BK ಮತ್ತು ತಮ್ಮನ್ನು ಮಾಸ್ಟರ್ ಸರ್ವಶಕ್ತಿವಂತ ಎಂದು ಹೇಳ್ತೀರಿ. ಎಲ್ಲರೂ ಇದ್ದೀರಲ್ಲವೇ? ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಾ? ಯಾರು ತನ್ನನ್ನು ಮಾಸ್ಟರ್ ಸರ್ವಶಕ್ತಿವಂತ ಆಗಿದ್ದೇನೆ, ಸದಾ ಕೆಲವೊಮ್ಮೆ ಅಲ್ಲ ಎನ್ನುವವರು ಕೈ ಎತ್ತಿ. ಸದಾ ನೋಡಿ, ಯೋಚನೆ ಮಾಡಿ, ಸದಾ ಆಗಿದ್ದೀರಾ? ಡಬಲ್ ವಿದೇಶಿಗಳು ಕೈ ಎತ್ತುತ್ತಿಲ್ಲ, ಕೆಲವರು ಎತ್ತುತ್ತಿದ್ದಾರೆ. ಶಿಕ್ಷಕಿಯರು ಶಿಕ್ಷಕಿಯರು ಕೈ ಎತ್ತಿ ಸದಾ ಆಗಿದ್ದೀರಾ? ಹಾಗೆಯೇ ಕೈ ಎತ್ತಬೇಡಿ. ಯಾರು ಸದಾ ಇದ್ದೀರಿ, ಸದಾ ಇರುವವರು ಕೈ ಎತ್ತಿ. ಬಹಳ ಕಡಿಮೆ ಇದ್ದಾರೆ. ಪಾಂಡವರು ಕೈ ಎತ್ತಿ, ಹಿಂದಿರುವವರು ಬಹಳ ಕಡಿಮೆ ಇದ್ದಾರೆ. ಇಡೀ ಸಭೆ ಕೈ ಎತ್ತುತ್ತಿಲ್ಲ. ಮಾಸ್ಟರ್ ಸರ್ವಶಕ್ತಿವಂತರೆಂದರೆ ಆ ಸಮಯದಲ್ಲಿ ಶಕ್ತಿಗಳು ಎಲ್ಲಿ ಹೋಗ್ತವೆ? ಮಾಸ್ಟರ್ ಆಗೋದರ ಅರ್ಥವೇ ಆಗಿದೆ ತಂದೆಗಿಂತಲೂ ಸಹ ಉತ್ತಮರಾಗಿರುವುದಾಗಿದೆ. ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ, ತಮ್ಮ ಪವಿತ್ರತೆಯ ತಳಹದಿಯಲ್ಲಿ ಯಾವುದೋ ಬಲಹೀನತೆ ಇದೆಯೇ? ಯಾವ ಬಲಹೀನತೆ ಇದೆ? ಮನಸ್ಸಿನಲ್ಲಿ ಅರ್ಥಾತ್ ಸಂಕಲ್ಪದಲ್ಲಿ ಬಲಹೀನತೆ ಇದೆ, ಮಾತಿನಲ್ಲಿ ಬಲಹೀನತೆ ಇದೆ, ಅಥವಾ ಕರ್ಮದಲ್ಲಿ ಬಲಹೀನತೆ ಇದೆ, ಅಥವಾ ಸ್ವಪ್ನದಲ್ಲೂ ಸಹ ಬಲಹೀನತೆ ಇದೆ. ಏಕೆಂದರೆ ಪವಿತ್ರ ಆತ್ಮನ ಮನವಚನ ಕರ್ಮ, ಸಂಬಂಧ ಸಂಪರ್ಕ, ಸ್ವಪ್ನ ಸ್ವತಃವಾಗಿಯೇ ಶಕ್ತಿಶಾಲಿಯಾಗಿರ್ತದೆ. ಯಾವಾಗ ವ್ರತ ಕೈಗೊಂಡಿದ್ದೀರೋ ಆಗಾಗ ವೃತ್ತಿಯನ್ನು ಏಕೆ ಬದಲಾವಣೆ ಮಾಡ್ತೀರಿ? ಸಮಯವನ್ನು ನೋಡುತ್ತಿದ್ದೀರಿ, ಸಮಯದ ಕರೆ, ಭಕ್ತರ ಕರೆ, ಆತ್ಮಗಳ ಕರೆ ಕೇಳುತ್ತಿದ್ದೀರಿ ಮತ್ತು ಅಚಾನಕ್ ಪಾಠ ಎಲ್ಲರಿಗೂ ಪಕ್ಕಾ ಆಗಿದೆ. ಆದರೂ ತಳಹದಿಯಲ್ಲಿ ಬಲಹೀನತೆ ಅರ್ಥಾತ್ ಪವಿತ್ರತೆಯ ಬಲಹೀನತೆ ಇದೆ. ಒಂದು ವೇಳೆ ಮಾತಿನಲ್ಲಿಯೂ ಸಹ ಶುಭ ಭಾವನೆ, ಶುಭ ಕಾಮನೆ ಇಲ್ಲವೆಂದರೆ, ಪವಿತ್ರತೆಯ ವಿಪರೀತವಿದ್ದರೆ ಸಂಪೂರ್ಣ ಪವಿತ್ರತೆಯ ಸುಖ ಏನಿದೆ, ಅತೀಂದ್ರಿಯ ಸುಖ, ಅದರ ಅನುಭವವಾಗಲು ಸಾಧ್ಯವಿಲ್ಲ. ಏಕೆಂದರೆ ಬ್ರಾಹ್ಮಣ ಜೀವನದ ಲಕ್ಷ್ಯವೇ ಅಸಂಭವವನ್ನು ಸಂಭವ ಮಾಡುವುದಾಗಿದೆ. ಇದರಲ್ಲಿ ಎಷ್ಟು ಅಷ್ಟು ಎನ್ನುವ ಶಬ್ದ ಬರುವುದಿಲ್ಲ. ಎಷ್ಟು ಬೇಕೋ ಅಷ್ಟು ಅಲ್ಲ. ಅಂದಾಗ ನಾಳೆ ಅಮೃತ ವೇಳೆಯಲ್ಲಿ ವಿಶೇಷವಾಗಿ ಪ್ರತಿಯೊಬ್ಬರೂ ತನ್ನನ್ನು ಕುರಿತು ಯೋಚಿಸಿ, ಅನ್ಯರನ್ನಲ್ಲ. ಅನ್ಯರನ್ನು ನೋಡಬೇಡಿ, ತನ್ನನ್ನು ಪರಿಶೀಲನೆ ಮಾಡಿಕೊಳ್ಳಿ. ಎಷ್ಟು ಪರ್ಸೆಂಟ್ ಪವಿತ್ರತೆಯ ವ್ರತವನ್ನು ನಿಭಾಯಿಸುತ್ತಿದ್ದೇನೆ? ನಾಲ್ಕು ಮಾತುಗಳನ್ನು ಪರಿಶೀಲನೆ ಮಾಡಿಕೊಳ್ಳಿ. ಒಂದು ವೃತ್ತಿ, ಎರಡು ಸಂಬಂಧ ಸಂಪರ್ಕದಲ್ಲಿ ಶುಭ ಭಾವನೆ, ಶುಭ ಕಾಮನೆ. ಇವರು ಇರುವುದೇ ಹೀಗೆ ಅಲ್ಲ, ಆದರೆ ಆ ಆತ್ಮನ ಪ್ರತಿಯೂ ಸಹ ಶುಭ ಭಾವನೆ ಇರಲಿ. ತಾವೆಲ್ಲರೂ ತಮ್ಮನ್ನು ವಿಶ್ವ ಪರಿವರ್ತಕರು ಎಂದು ಒಪ್ಪಿಕೊಂಡಿರಿ, ಹಾಗೆ ಇದ್ದೀರಾ? ನಾನು ವಿಶ್ವ ಪರಿವರ್ತಕನಾಗಿದ್ದೇನೆ ಎಂದು ತಮ್ಮನ್ನು ತಿಳಿದಿದ್ದೀರಾ? ಇದರಲ್ಲಿ ಕೈ ಎತ್ತುತ್ತೀರಿ, ಇದರಲ್ಲಿ ಬಹಳ ಚೆನ್ನಾಗಿ ಕೈ ಎತ್ತುತ್ತೀರಿ. ತಮ್ಮೆಲ್ಲರಿಗೂ ಶುಭಾಶಯಗಳು. ಆದರೆ ಬಾಪ್ದಾದ ತಮ್ಮೆಲ್ಲರೊಂದಿಗೆ ಒಂದು ಪ್ರಶ್ನೆ ಕೇಳುವುದೇ? ತಾವು ವಿಶ್ವ ಪರಿವರ್ತಕರಾದರು ಎಂದರೆ ವಿಶ್ವ ಪರಿವರ್ತನೆಯಲ್ಲಿ ಈ ಪ್ರಕೃತಿ ಪಂಚತತ್ವಗಳು ಸಹ ಬಂದು ಬಿಡ್ತವೆ. ಅದನ್ನೂ ಸಹ ಪರಿವರ್ತನೆ ಮಾಡಬಹುದು. ಮತ್ತು ತನ್ನನ್ನು ಅಥವಾ ಜೊತೆಗಾರರನ್ನು, ಪರಿವಾರವನ್ನು ಪರಿಶೀಲನೆ ಮಾಡಲು ಸಾಧ್ಯವಿಲ್ಲವೇ? ವಿಶ್ವ ಪರಿವರ್ತಕರು ಅರ್ಥಾತ್ ಆತ್ಮಗಳನ್ನು, ಪ್ರಕೃತಿಯನ್ನು ಎಲ್ಲವನ್ನೂ ಪರಿವರ್ತನೆ ಮಾಡುವುದು. ಅಂದಾಗ ತಮ್ಮ ವಾಯಿದೆಯನ್ನು ನೆನಪು ಮಾಡಿಕೊಳ್ಳಿ.
ತಾವೆಲ್ಲರೂ ತಂದೆಯೊಂದಿಗೆ ಕೆಲವು ಬಾರಿ ವಾಯ್ದೆ ಮಾಡಿದ್ದೀರಿ. ಬಾಪ್ದಾದ ಇದನ್ನೇ ನೋಡ್ತಿದ್ದೇವೆ. ಸಮಯ ಬಹಳ ತೀವ್ರವಾಗಿ ಹೋಗ್ತಿದೆ, ಎಲ್ಲರ ಕೂಗು ಹೆಚ್ಚುತ್ತಿದೆ. ಆದರೆ ಕೂಗನ್ನು ಕೇಳುವಂಥವರು ಮತ್ತು ಪರಿವರ್ತನೆ ಮಾಡುವಂಥವರು, ಉಪಕಾರವನ್ನು ಮಾಡುವಂತಹ ಆತ್ಮರು ಯಾರು? ತಾವೇ ಅಲ್ಲವೇ? ಬಾಪ್ದಾದ ಈ ಮೊದಲು ಸಹ ತಿಳಿಸಿದ್ದೇವೆ, ಪರೋಪಕಾರಿ ಅಥವಾ ವಿಶ್ವ ಉಪಕಾರಿಯಾಗಲು ಮೂರು ಶಬ್ದವನ್ನು ಸಮಾಪ್ತಿ ಮಾಡಬೇಕಾಗ್ತದೆ. ಅದೇನೆಂದು ತಿಳಿದಿದೆಯೇ? ತಿಳಿಯೋದರಲ್ಲಿ ಬುದ್ಧಿವಂತರಾಗಿದ್ದೀರಿ, ಇದರಲ್ಲಿ ಬುದ್ಧಿವಂತರಾಗಿದ್ದೀರಿ ಎಂದು ಬಾಪ್ತಾದರವರಿಗೆ ತಿಳಿದಿದೆ. ಮೊದಲನೆಯ ಶಬ್ದ ಪರಚಿಂತನೆ, ಎರಡನೆಯದ್ದು ಪರದರ್ಶನ ಮತ್ತು ಮೂರನೆಯದ್ದು ಪರಮತ ಆಗಿದೆ. ಈ ಮೂರು ಪರ ಶಬ್ದಗಳನ್ನು ಸಮಾಪ್ತಿ ಮಾಡಿ, ಆಗ ಪರೋಪಕಾರಿ ಆಗ್ತೀರಿ. ಯಾವುದು ವಿಶ್ವ, ಯಾವುದು ವಿಘ್ನರೂಪವಾಗ್ತದೆ ಆ ಮೂರು ಶಬ್ದ ನೆನಪಿದೆಯಲ್ಲವೇ? ಇದೇನು ಹೊಸ ಮಾತಲ್ಲ. ನಾಳೆ ಪರಿಶೀಲನೆ ಮಾಡಿಕೊಳ್ಳಿ. ಅಮೃತ ವೇಳೆ ಬಾಪ್ತಾದರವರು ಸಹ ಚಕ್ಕರ ಹಾಕ್ತೇವೆ, ಏನು ಮಾಡ್ತಿದ್ದೀರಿ ಎಂದು ನೋಡ್ತೇವೆ. ಏಕೆಂದರೆ ಸಮಯ ಪ್ರಮಾಣ ಈಗ ಅವಶ್ಯಕತೆ ಇದೆ. ಕೂಗಿನ ಪ್ರಮಾಣ ಪ್ರತಿಯೊಬ್ಬ ದುಃಖಿ ಆತ್ಮನಿಗೆ ಮನಸ್ಸಿನ ಸಕಾಶದ ಮೂಲಕ ಸುಖ ಶಾಂತಿಯ ಹನಿಯನ್ನು ಕೊಡಿ. ಕಾರಣ ಏನು? ಬಾಪ್ದಾದ ಕೆಲವೊಮ್ಮೆ ಮಕ್ಕಳನ್ನು ಇದ್ದಕ್ಕಿದ್ದ ಹಾಗೆ ನೋಡ್ತೇವೆ, ಏನು ಮಾಡ್ತಿದ್ದಾರೆ ಎಂದು ನೋಡ್ತೇವೆ. ಏಕೆಂದರೆ ಮಕ್ಕಳ ಮೇಲೆ ಪ್ರೀತಿ ಇದೆ ಅಲ್ಲವೇ? ಮತ್ತು ಮಕ್ಕಳ ಜೊತೆಯಲ್ಲಿ ಹೋಗಬೇಕಾಗಿದೆ, ಒಂಟಿಯಾಗಿ ಹೋಗುವ ಹಾಗಿಲ್ಲ. ಜೊತೆಯಲ್ಲಿ ಹೋಗ್ತೀರಲ್ಲವೇ? ಹೋಗ್ತೀರಾ? ಹೋಗ್ತೀರಾ? ಜೊತೆಯಲ್ಲಿ ಹೋಗ್ತೀರಾ? ಮುಂದಿನವರು ಕೈ ಎತ್ತುತ್ತಿಲ್ಲ, ಹೋಗುವುದಿಲ್ಲವೇ? ಹೋಗಬೇಕಲ್ಲವೇ? ಬಾಪ್ತಾದರವರು ಸಹ ಮಕ್ಕಳ ಕಾರಣ ಅಡ್ವಾನ್ಸ್ ಪಾರ್ಟಿಯವರು ಸಹ ತಮ್ಮ ದಾದಿಯರು, ತಮ್ಮ ವಿಶೇಷ ಪಾಂಡವರು ತಮ್ಮೆಲ್ಲರ ನಿರೀಕ್ಷಣೆಯಲ್ಲಿ ಇದ್ದಾರೆ. ಅವರೆಲ್ಲರೂ ಸಹ ಪಕ್ಕಾ ವಾಯ್ದೆ ಮಾಡಿದ್ದಾರೆ. ಜೊತೆಯಲ್ಲಿಯೇ ನಾವು ಹೋಗ್ತೇವೆ, ಸ್ವಲ್ಪ ಅಲ್ಲ, ಎಲ್ಲರೂ ಒಟ್ಟಿಗೆ ಹೋಗ್ತೇವೆ ಅಂದಾಗ ನಾಳೆ ಅಮೃತ ವೇಳೆ ತನ್ನನ್ನು ಪರಿಶೀಲನೆ ಮಾಡಿಕೊಳ್ಳಿ. ಯಾವ ಮಾತಿನ ಕೊರತೆ ಇದೆ? ಮನಸ್ಸಿನಿಂದ, ವಾಣಿಯಿಂದ ಅಥವಾ ಕರ್ಮದಲ್ಲಿ ಬರೋದರಲ್ಲಿ ಬಲಹೀನತೆ ಇದೆಯೇ? ಬಾಪ್ತಾದರವರು ಒಮ್ಮೆ ಎಲ್ಲ ಸೆಂಟರನ್ನು ಚಕ್ಕರ ಹಾಕಿದ್ದೇವೆ, ಏನು ನೋಡಿದ್ದೆವು ಎಂದು ಹೇಳುವುದೇ? ಯಾವ ಮಾತಿನ ಬಲಹೀನತೆ ಇತ್ತು? ಒಂದು ಸೆಕೆಂಡಿನಲ್ಲಿ ಪರಿವರ್ತನೆ ಮಾಡಿಕೊಂಡು ಫುಲ್ ಸ್ಟಾಪ್ ಇಡುವುದರ ಕೊರತೆ ಇರುವುದು ಕಂಡುಬಂದಿತ್ತು. ಎಲ್ಲಿಯ ತನಕ ಫುಲ್ ಸ್ಟಾಪ್ ಇಡುವುದರ ಒಳಗೆ ಏನಾಗುತ್ತದೆ ಎಂದು ಗೊತ್ತಾಗೋದೇ ಇಲ್ಲ. ಬಾಪ್ತಾದರವರು ತಿಳಿಸಿದ್ದೇವೆ, ಕೊನೆಯ ಸಮಯದ ಕೊನೆಯ ಒಂದು ಗಳಿಗೆ ಯಾವುದನ್ನು ಫುಲ್ ಸ್ಟಾಪ್ ಹಾಕಬೇಕು, ಆದರೆ ಏನನ್ನು ನೋಡಿದೆವು? ಫುಲ್ ಸ್ಟಾಪ್ ಹಾಕಬೇಕಿತ್ತು, ಆದರೆ ಅದು ಕಾಮ ಆಗ್ತದೆ. ಅನ್ಯರ ಮಾತನ್ನು ನೆನಪು ಮಾಡಿಕೊಳ್ತಾರೆ, ಇದು ಏಕೆ ಆಗ್ತಿದೆ, ಅದು ಆಗ್ತದೆ, ಇದರಲ್ಲಿ ಆಶ್ಚರ್ಯದ ಚಿಹ್ನೆಯನ್ನು ಹಾಕ್ತಾರೆ.
ಅದು ಫುಲ್ ಸ್ಟಾಪ್ ಆಗೋದಿಲ್ಲ. ಆದರೆ ಕಾಮ, ಆಶ್ಚರ್ಯದ ಗುರುತು ಮತ್ತು ಏನು ಎಂದು ಪ್ರಶ್ನೆಗಳ ಕ್ಯೂ ನಿಲ್ತದೆ. ಅಂದಾಗ ಇದನ್ನು ಚೆಕ್ ಮಾಡಿಕೊಳ್ಳಿ. ಒಂದು ವೇಳೆ ಫುಲ್ ಸ್ಟಾಪ್ ಹಾಕುವುದರ ಅಭ್ಯಾಸವಿಲ್ಲವೆಂದರೆ ಅಂತಿಮ ಗತಿ ಶ್ರೇಷ್ಠವಾಗೋದಿಲ್ಲ, ಉತ್ತಮವಾಗೋದಿಲ್ಲ. ಆದ್ದರಿಂದ ಬಾಪ್ದಾದ ಹೋಮ್ವರ್ಕ್ ಕೊಡ್ತಿದ್ದೇವೆ. ನಾಳೆ ಅಮೃತ ವೇಳೆಯಲ್ಲಿ ವಿಶೇಷವಾಗಿ ಪರಿಶೀಲನೆ ಮಾಡಿಕೊಳ್ಳಿ ಮತ್ತು ಪರಿವರ್ತನೆ ಮಾಡಿಕೊಳ್ಳಬೇಕಾಗ್ತದೆ. ಒಂದು ವಾರ ಫುಲ್ ಸ್ಟಾಪ್ ಸೆಕೆಂಡಿನಲ್ಲಿ ಇಡುವುದರ ಅಭ್ಯಾಸವನ್ನು ಮತ್ತೆ ಮತ್ತೆ ಮಾಡಿ ಮತ್ತು 18 ಜನವರಿಯ ಮಾಸದಲ್ಲಿ ಎಲ್ಲರಿಗೂ ತಂದೆಯ ಸಮಾನರಾಗುವ ಉತ್ಸಾಹ ಬರ್ತದೆ. ಅಂದಾಗ 18ನೇ ಜನವರಿಯಲ್ಲಿ ಎಲ್ಲರೂ ಚೀಟಿ ಬರೆದು ಬಾಕ್ಸ್ನಲ್ಲಿ ಹಾಕಿ 18ನೇ ತಾರೀಕು ಯಾವ ಫಲಿತಾಂಶವಿರ್ತದೆ ಎಂದು ಚೀಟಿ ಬರೆದು ಹಾಕಿ. ಫುಲ್ ಸ್ಟಾಪ್ ಹಾಕಿದ್ದೇವೆಯೋ ಅಥವಾ ಬೇರೆ ಯಾವುದಾದರೂ ಚಿಹ್ನೆ ಬಂದಿತ್ತಾ? ಒಪ್ಪಿಗೆಯೇ? ಒಪ್ಪಿಗೆಯೇ? ತಲೆ ಅಲ್ಲಾಡಿಸಿ. ಏಕೆಂದರೆ ಬಾಪ್ದಾದರವರಿಗೆ ಮಕ್ಕಳ ಮೇಲೆ ಬಹಳ ಪ್ರೀತಿ ಇದೆ, ಒಂಟಿಯಾಗಿ ಹೋಗಲು ಇಷ್ಟವಿಲ್ಲ. ಅಂದಾಗ ಏನು ಮಾಡ್ತೀರಿ? ಈಗ ಬಹಳ ತೀವ್ರ ಪುರುಷಾರ್ಥವನ್ನು ಮಾಡಿ. ಈಗ ಸಾಧಾರಣ ಪುರುಷಾರ್ಥ ಸಫಲತೆಯನ್ನು ನೀಡಲು ಸಾಧ್ಯವಿಲ್ಲ. ಪವಿತ್ರತೆಗೆ ಪರ್ಸನಾಲಿಟಿ, ರಿಯಾಲಿಟಿ, ರಾಯಲ್ಟಿ ಎಂದು ಕರೆಯಲಾಗ್ತದೆ. ತಮ್ಮ ಘನತೆಯನ್ನು ನೆನಪು ಮಾಡಿಕೊಳ್ಳಿ. ಅನಾದಿ ಸ್ವರೂಪದಲ್ಲೂ ಸಹ ತಾವೆಲ್ಲ ಆತ್ಮರು ತಂದೆಯ ಜೊತೆ ತಮ್ಮ ದೇಶದಲ್ಲಿ ವಿಶೇಷ ಆತ್ಮರಾಗಿದ್ದೀರಿ. ಹೇಗೆ ಆಕಾಶದಲ್ಲಿ ವಿಶೇಷ ನಕ್ಷತ್ರಗಳು ಹೊಳಿತವೆ, ಹಾಗೆಯೇ ತಾವು ಅನಾದಿ ರೂಪದಲ್ಲಿ ವಿಶೇಷ ನಕ್ಷತ್ರಗಳು ಹೊಳಿತೀರಿ. ತಮ್ಮ ಆದಿಕಾಲದ ರಾಯಲ್ಟಿಯನ್ನು ನೆನಪು ಮಾಡಿಕೊಳ್ಳಿ. ನಂತರ ಸತ್ಯಯುಗದಲ್ಲಿ ಯಾವಾಗ ಬರ್ತೀರಿ? ದೇವತಾ ರೂಪದ ರಾಯಲ್ಟಿಯನ್ನು ನೆನಪು ಮಾಡಿಕೊಳ್ಳಿ. ಎಲ್ಲರ ತಲೆಯ ಮೇಲೆ ರಾಯಲ್ಟಿಯ ಬೆಳಕಿನ ಕಿರೀಟವಿದೆ. ಅನಾದಿ ಆದಿ ಎಷ್ಟೊಂದು ರಾಯಲ್ಟಿ ಇದೆ. ನಂತರ ದ್ವಾಪರದಲ್ಲಿ ಬರುತ್ತೀರೆಂದರೆ ತಮ್ಮ ಚಿತ್ರಗಳಂತಹ ರಾಯಲ್ಟಿ ಬೇರೆ ಯಾರದ್ದೂ ಇರೋದಿಲ್ಲ. ನೇತಾಗಳು, ಅಭಿನೇತಾಗಳು, ಧರ್ಮಾತ್ಮರು ಇವರುಗಳ ಚಿತ್ರಗಳಿರ್ತವೆ. ಆದರೆ ತಮ್ಮ ಚಿತ್ರಗಳ ಪೂಜೆ ಮತ್ತು ತಮ್ಮ ಚಿತ್ರಗಳ ವಿಶೇಷತೆ ಎಷ್ಟೊಂದು ರಾಯಲ್ಟಿಯಾಗಿರ್ತವೆ. ಚಿತ್ರಗಳನ್ನು ನೋಡಿಯೇ ಎಲ್ಲರೂ ಖುಷಿ ಪಡ್ತಾರೆ. ಚಿತ್ರಗಳ ಮೂಲಕವೂ ಸಹ ಎಷ್ಟೊಂದು ಆಶೀರ್ವಾದಗಳನ್ನು ತೆಗೆದುಕೊಳ್ತಾರೆ. ಈ ಎಲ್ಲ ಘನತೆ ಪವಿತ್ರತೆಯದ್ದಾಗಿದೆ. ಪವಿತ್ರತೆ ಬ್ರಾಹ್ಮಣ ಜೀವನದ ಜನ್ಮಸಿದ್ಧ ಅಧಿಕಾರವಾಗಿದೆ. ಪವಿತ್ರತೆಯ ಕೊರತೆ ಸಮಾಪ್ತಿಯಾಗಬೇಕು. ಈ ರೀತಿಯೆಲ್ಲ ಆಗಿಬಿಡ್ತದೆ. ಆ ಸಮಯದಲ್ಲಿ ವೈರಾಗ್ಯ ಬಂದಾಗ ಆಗಿಬಿಡ್ತದೆ. ಈ ರೀತಿ ಬಹಳ ಒಳ್ಳೊಳ್ಳೆಯ ಮಾತುಗಳನ್ನು ಹೇಳ್ತಾರೆ. ಬಾಬಾ ತಾವು ಚಿಂತೆ ಮಾಡಬೇಡಿ, ಆಗಿಬಿಡ್ತದೆ. ಆದರೆ ಬಾಪ್ದಾದರವರಿಗೆ ಈ ಜನವರಿ ತಿಂಗಳಿನಲ್ಲಿ ವಿಶೇಷವಾಗಿ ಪವಿತ್ರತೆಯಲ್ಲಿ ಪ್ರತಿಯೊಬ್ಬರೂ ಸಂಪನ್ನ ಮಾಡಬೇಕು. ಪವಿತ್ರತೆ ಕೇವಲ ಬ್ರಹ್ಮಚರ್ಯವಲ್ಲ, ವ್ಯರ್ಥ ಸಂಕಲ್ಪವೂ ಸಹ ಅಪವಿತ್ರತೆಯಾಗಿದೆ. ವ್ಯರ್ಥ ಮಾತು, ವ್ಯರ್ಥ ರೂಪದ ಮಾತು ಯಾವುದಕ್ಕೆ ಕ್ರೋಧದ ಅಂಶ ಆವೇಶ ಎಂದು ಹೇಳಲಾಗ್ತದೆ. ದೂರದಿಂದಲೇ ತಮ್ಮನ್ನು ನೋಡಿ ಪವಿತ್ರತೆಯ ವೈಬ್ರೇಷನ್ ಪಡೆದುಕೊಳ್ಳುವ ಹಾಗೆ ಸಂಸ್ಕಾರವನ್ನು ತಯಾರು ಮಾಡಿಕೊಳ್ಳಿ. ಏಕೆಂದರೆ ತಮ್ಮ ಹಾಗೆ ಪವಿತ್ರತೆ ಯಾವುದು ಫಲಿತಾಂಶದಲ್ಲಿ ಆತ್ಮವೂ ಸಹ ಪವಿತ್ರ, ಶರೀರವೂ ಸಹ ಪವಿತ್ರ, ಡಬಲ್ ಪವಿತ್ರತೆ ಪ್ರಾಪ್ತಿಯಾಗ್ತದೆ. ಯಾವಾಗ ಯಾವುದೇ ಮಗು ಮೊದಲು ಬಂದಾಗ ತಂದೆಯ ಯಾವ ವರದಾನ ಸಿಗ್ತದೆ ನೆನಪಿದೆಯೇ? ಪವಿತ್ರ ಭವ, ಯೋಗಿ ಭವ ಅಂದಾಗ ಎರಡೂ ಮಾತುಗಳನ್ನು, ಒಂದು ಪವಿತ್ರತೆ ಮತ್ತೊಂದು ಫುಲ್ ಸ್ಟಾಪ್ ಯೋಗಿ. ಇಷ್ಟವೇ? ಬಾಪ್ದಾದ ಅಮೃತ ವೇಳೆ ಚಕ್ಕರ ಹಾಕ್ತಾರೆ, ಸೆಂಟರಿಗೂ ಸಹ ಚಕ್ಕರ ಹಾಕ್ತಾರೆ. ಬಾಪ್ತಾದರವರಂತೂ ಒಂದು ಸೆಕೆಂಡಿನಲ್ಲಿ ಎಲ್ಲ ಕಡೆ ಚಕ್ಕರ ಹಾಕಬಹುದು. ಅಂದಾಗ ಈ ಜನವರಿ ಅವ್ಯಕ್ತ ತಿಂಗಳಿನ ಯಾವುದಾದರೂ ಹೊಸ ಪ್ಲಾನ್ ತಯಾರು ಮಾಡಿ. ಮನಸ ಸೇವೆ, ಮನಸ ಸ್ಥಿತಿ ಹಾಗೂ ಅವ್ಯಕ್ತ ಕರ್ಮ ಮತ್ತು ಮಾತನ್ನು ಹೆಚ್ಚಿಸಿಕೊಳ್ಳಿ. ಅಂದಾಗ 18 ಜನವರಿ ಬಾಪ್ದಾದ ಎಲ್ಲರ ಫಲಿತಾಂಶವನ್ನು ನೋಡ್ತಾರೆ. ಪ್ರೀತಿ ಇದೆಯಲ್ಲವೇ? 18 ಜನವರಿ ಅಮೃತ ವೇಳೆಯಿಂದ ಪ್ರೀತಿಯ ಮಾತುಗಳನ್ನೇ ಆಡ್ತೀರಿ. ಬಾಬಾ ಅವ್ಯಕ್ತ ಏಕೆ ಆಗಿದ್ದಾರೆ ಎಂದು ಎಲ್ಲರೂ ದೂರು ಕೊಡ್ತಾರೆ. ತಂದೆಯೂ ಸಹ ಸಾಕಾರದಲ್ಲಿದ್ದರೂ ತಂದೆಯ ಸಮಾನ ಯಾವಾಗ ಆಗ್ತೀರಿ ಎಂದು ದೂರು ಕೊಡ್ತಾರೆ. ಈ ದಿನ ಸ್ವಲ್ಪ ವಿಶೇಷ ಅಟೆನ್ಷನ್ ಸೆಳೆಯುತ್ತಿದ್ದೇವೆ, ಪ್ರೀತಿಯನ್ನೂ ಮಾಡ್ತಿದ್ದೇವೆ. ಕೇವಲ ಅಟೆನ್ಷನ್ ಸೆಳೆಯುತ್ತಿಲ್ಲ, ಪ್ರೀತಿಯೂ ಸಹ ಇದೆ. ಏಕೆಂದರೆ ನನ್ನ ಒಂದು ಮಗುವು ಸಹ ಉಳಿದುಕೊಳ್ಳಬಾರದು ಎಂದು ತಂದೆ ಇದನ್ನೇ ಬಯಸ್ತಾರೆ. ಪ್ರತಿಯೊಂದು ಕರ್ಮದ ಶ್ರೀಮತವನ್ನು ಚೆಕ್ ಮಾಡಿಕೊಳ್ಳಬೇಕು. ಅಮೃತ ವೇಳೆಯಿಂದ ಹಿಡಿದು ರಾತ್ರಿಯ ತನಕ ಯಾವುದೆಲ್ಲ ಪ್ರತಿಯೊಂದು ಕರ್ಮದ ಶ್ರೀಮತ ಸಿಕ್ಕಿದೆ ಅದನ್ನು ಚೆಕ್ ಮಾಡಿಕೊಳ್ಳಿ. ಶಕ್ತಿಶಾಲಿಯಾಗಿದ್ದೀರಲ್ಲವೇ? ಜೊತೆಯಲ್ಲಿ ಹೋಗಬೇಕಲ್ಲವೇ? ಹೋಗಬೇಕಲ್ಲವೇ? ಕೈಯನ್ನೆತ್ತಿ ನಡೆಯಬೇಕಲ್ಲವೇ? ಒಳ್ಳೆಯದು. ಶಿಕ್ಷಕಿಯರು ಒಳ್ಳೆಯದು. ಹಿಂದಿನವರು ಕೈಯೆತ್ತಿ, ಕುರ್ಚಿಯವರು ಕೈಯೆತ್ತಿ, ಪಾಂಡವರು ಕೈಯೆತ್ತಿ. ಹಾಗಾದರೆ ಸಮಾನ ಆದಾಗ ಕೈಯಲ್ಲಿ ಕೈಯನ್ನು ಕೊಟ್ಟು ಜೊತೆಯಲ್ಲಿ ಹೋಗುತ್ತೀರಲ್ಲವೇ? ಮಾಡಲೇಬೇಕು, ಆಗಲೇಬೇಕು. ಈ ದೃಢ ಸಂಕಲ್ಪವನ್ನು ಮಾಡಿ. 15-20 ದಿನಗಳು ಈ ದೃಢತೆ ಇರ್ತದೆ. ನಂತರ ನಿಧಾನ ನಿಧಾನವಾಗಿ ಸ್ವಲ್ಪ ಹುಡುಗಾಟಿಕೆ ಬಂದು ಬಿಡ್ತದೆ. ಅಂದ ಮೇಲೆ ಹುಡುಗಾಟಿಕೆಯನ್ನು ಸಮಾಪ್ತಿ ಮಾಡಿ. ಹೆಚ್ಚು ನೋಡಿದ್ದೇವೆ, ಒಂದು ತಿಂಗಳಿನಲ್ಲಿ ಪೂರ್ತಿ ಹುಮ್ಮಸ್ಸು ಇರ್ತದೆ, ದೃಢತೆ ಇರ್ತದೆ. ನಂತರ ಒಂದು ತಿಂಗಳಾದ ನಂತರ ಸ್ವಲ್ಪ ಸ್ವಲ್ಪ ಹುಡುಗಾಟಿಕೆ ಶುರು ಆಗ್ತದೆ. ಹಾಗೆಯೇ ಈ ವರ್ಷ ಸಮಾಪ್ತಿಯಾಗ್ತದೆ.
ಅಂದ ಮೇಲೆ ಏನು ಸಮಾಪ್ತಿ ಮಾಡ್ತೀರಿ? ವರ್ಷ ಸಮಾಪ್ತಿ ಮಾಡ್ತೀರಾ ಅಥವಾ ವರ್ಷದ ಜೊತೆ ಯಾವುದೆಲ್ಲ ಯಾವ ಸಂಕಲ್ಪದಲ್ಲೂ ಸಹ ಧಾರಣೆಯಲ್ಲೂ ಸಹ ಬಲಹೀನತೆ ಇದೆ ಅದನ್ನು ಸಮಾಪ್ತಿ ಮಾಡ್ತೀರಾ? ಮಾಡ್ತೀರಲ್ಲವೇ? ಕೈ ಎತ್ತುತ್ತಿಲ್ಲ. ಸ್ವತಃವಾಗಿ ಹೃದಯದಲ್ಲಿ ಈಗ ಮನೆಗೆ ಹೋಗಬೇಕು ಎನ್ನುವ ಈ ರೆಕಾರ್ಡ್ ಮೊಳಗಬೇಕು. ಕೇವಲ ಹೋಗುವುದಲ್ಲ, ಆದರೆ ರಾಜ್ಯದಲ್ಲೂ ಸಹ ಬರಬೇಕು. ಒಳ್ಳೆಯದು. ಯಾರು ಬಾಪ್ತಾದರವರೊಂದಿಗೆ ಮಿಲನ ಮಾಡಲು ಮೊದಲನೇ ಬಾರಿ ಬಂದಿದ್ದಾರೆ ಅವರು ಕೈ ಎತ್ತಿ. ಮೊದಲನೇ ಬಾರಿ ಬಂದಿರುವವರಿಗೆ ವಿಶೇಷ ಶುಭಾಶಯಗಳನ್ನು ಕೊಡ್ತಿದ್ದೇವೆ. ತಡವಾಗಿ ಬಂದಿದ್ದೀರಿ, ಆದರೆ ಬಹಳ ತಡವಾಗಿ ಬರಲಿಲ್ಲ. ಆದರೆ ತೀವ್ರ ಪುರುಷಾರ್ಥದ ವರದಾನ ಸದಾ ನೆನಪಿಟ್ಟುಕೊಳ್ಳಬೇಕು. ತೀವ್ರ ಪುರುಷಾರ್ಥವನ್ನು ಮಾಡಲೇಬೇಕು. ಮಾಡ್ತೇವೆ, ನೋಡ್ತೇವೆ, ಈ ರೀತಿ ಮಾಡ್ತೇವೆ ಎಂದು ಹೇಳಬಾರದು, ಮಾಡಲೇಬೇಕು. ಕೊನೆಯವರು ಮುಂದೆ ಹೋಗಬಹುದು, ಫಸ್ಟ್ ಬರಲೇಬೇಕು. ಒಳ್ಳೆಯದು. ಎಲ್ಲ ಕಡೆಯ ಮಹಾನ್ ಪವಿತ್ರಾತ್ಮಗಳಿಗೆ ಬಾಪ್ತಾದರವರ ವಿಶೇಷ ಹೃದಯದ ಶುಭಾಶಯಗಳು, ಹೃದಯದ ಪ್ರೀತಿ ಹಾಗೂ ಹೃದಯದಲ್ಲಿ ಸಮಾವೇಶ ಆಗುವ ಶುಭಾಶಯಗಳು. ಯಾವಾಗ ಬಾಬಾ ಬರುತ್ತಾರೋ ಆಗ ಇಮೇಲ್, ಪತ್ರಗಳು, ಭಿನ್ನ ಭಿನ್ನ ಸಾಧನಗಳ ಮೂಲಕ ಎಲ್ಲ ಕಡೆಯ ಮಕ್ಕಳು ನೆನಪು ಪ್ರೀತಿಯನ್ನು ಕಳಿಸಿರುವುದು ಬಾಪ್ತಾದರವರಿಗೆ ಗೊತ್ತಿದೆ. ಹಾಗೂ ಬಾಪ್ತಾದರವರಿಗೆ ತಿಳಿಸುವ ಮೊದಲೇ ಯಾರಾದರೂ ಕೊಡಲಿ, ಅದಕ್ಕಿಂತ ಮೊದಲೇ ಎಲ್ಲರ ನೆನಪು ಪ್ರೀತಿ ತಲುಪಿಬಿಡುತ್ತದೆ. ಏಕೆಂದರೆ ಅಂತಹ ಅಗಲಿ ಹೋಗಿ ಸಿಕ್ಕಿರುವ ಮಕ್ಕಳು, ನೆನಪು ಮಾಡುವ ಮಕ್ಕಳಿದ್ದಾರೆ. ಅವರ ಸಂಬಂಧ ಬಹಳ ವೇಗವಾಗಿ ತಲುಪ್ತದೆ. ತಾವು 3-4 ದಿನಗಳ ನಂತರ ಸಮ್ಮುಖದಲ್ಲಿ ಮಿಲನ ಮಾಡ್ತೀರಿ. ಆದರೆ ಅವರ ನೆನಪು ಪ್ರೀತಿ ಯಾರು ಸತ್ಯ ಪಾತ್ರಧಾರಿ ಆತ್ಮಗಳಾಗಿದ್ದಾರೆ ಅವರದ್ದು ಆ ಗಳಿಗೆ ಬಾಪ್ತಾದರವರ ಹತ್ತಿರ ನೆನಪು ಪ್ರೀತಿ ತಲುಪ್ತದೆ. ಅಂದಾಗ ಯಾರೆಲ್ಲ ಹೃದಯದಲ್ಲೂ ಸಹ ನೆನಪು ಮಾಡಿದ್ದಾರೆ, ಸಾಧನ ಸಿಗಲಿಲ್ಲ, ಅವರ ನೆನಪು ಪ್ರೀತಿಯೂ ಸಹ ತಲುಪಿದೆ. ಮತ್ತೆ ಬಾಪ್ದಾದ ಪ್ರತಿಯೊಬ್ಬ ಮಕ್ಕಳಿಗೆ ಪದುಮ ಪದುಮ ಪದುಮದಷ್ಟು ನೆನಪು ಪ್ರೀತಿಯ ರೆಸ್ಪಾಂಡ್ ಮಾಡ್ತಿದ್ದೇವೆ. ಬಾಕಿ ಎಲ್ಲ ಕಡೆ ಈಗ ಎರಡು ಶಬ್ದದ ತೀವ್ರ ಪುರುಷಾರ್ಥ ಮಾಡಿ ಒಂದು ಸಂಪೂರ್ಣ ಪವಿತ್ರತೆ ಪೂರ್ತಿ ಬ್ರಾಹ್ಮಣ ಪರಿವಾರದಲ್ಲಿ ಹರಡಿಸಬೇಕು. ಯಾರು ಬಲಹೀನವಾಗಿದ್ದಾರೆ ಅವರಿಗೆ ಸಹಯೋಗ ಕೊಟ್ಟಾದರೂ ತಯಾರು ಮಾಡಿ. ಇದು ಬಹಳ ಪುಣ್ಯವಾಗಿದೆ, ಬಿಡಬೇಡಿ. ಇವರಂತೂ ಇರುವುದೇ ಹೀಗೆ, ಇವರು ಬದಲಾವಣೆ ಆಗುವುದೇ ಇಲ್ಲ. ಈ ಶಾಪವನ್ನು ಕೊಡಬೇಡಿ, ಪುಣ್ಯದ ಕಾರ್ಯವನ್ನು ಮಾಡಿ. ಬದಲಾವಣೆಯಾಗಿ ತೋರಿಸ್ತೇವೆ, ಬದಲಾವಣೆ ಆಗಲೇಬೇಕು. ಅವರ ವಿಶ್ವಾಸವನ್ನು ಹೆಚ್ಚಿಸಿ, ಬಿದ್ದಿರುವವರನ್ನು ಬೀಳಿಸಬೇಡಿ, ಆಶ್ರಯ ಕೊಡಿ, ಶಕ್ತಿಯನ್ನು ಕೊಡಿ. ಎಲ್ಲ ಕಡೆ ಖುಷಿಯಿಂದ ಸಂಪನ್ನ, ಖುಷಿ ಹಂಚುವ ಮಕ್ಕಳಿಗೆ ಬಹಳ ಬಹಳ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ.
ವರದಾನ: ಪರಿಶೀಲನೆ ಮಾಡುವ ವಿಶೇಷತೆಯನ್ನು ತಮ್ಮ ನಿಜ ಸಂಸ್ಕಾರವನ್ನಾಗಿ ಮಾಡಿಕೊಳ್ಳುವ ಮಹಾನಾತ್ಮ ಭವ. ಯಾವುದೇ ಸಂಕಲ್ಪ ಮಾಡಿ, ಮಾತನಾಡಿ, ಕರ್ಮ ಮಾಡಿ, ಸಂಬಂಧ ಅಥವಾ ಸಂಪರ್ಕದಲ್ಲಿ ಬನ್ನಿ, ಕೇವಲ ಇದರ ಪರಿಶೀಲನೆ ಮಾಡಿ, ಇದೆಲ್ಲವೂ ತಂದೆಯ ಸಮಾನವಾಗಿ ಇದೆಯೇ? ಮೊದಲು ಸಂತುಲನೆ ಮಾಡಿ, ನಂತರ ಕಾರ್ಯರೂಪಕ್ಕೆ ತನ್ನಿ. ಹೇಗೆ ಸ್ಥೂಲವಾಗಿಯೂ ಕೆಲವು ಆತ್ಮರಲ್ಲಿ ಮೊದಲು ಪರಿಶೀಲನೆ ಮಾಡಿದ ನಂತರ ಸ್ವೀಕಾರ ಮಾಡುವ ಸಂಸ್ಕಾರವಿರುತ್ತದೆ. ಅದೇ ರೀತಿ ತಾವು ಮಹಾನ್ ಪವಿತ್ರ ಆತ್ಮರಾಗಿದ್ದೀರಿ ಎಂದ ಮೇಲೆ ಪರಿಶೀಲನೆ ಮಾಡುವ ಯಂತ್ರದ ಗತಿಯನ್ನು ತೀವ್ರಗೊಳಿಸಿ ಇದನ್ನು ತಮ್ಮ ನಿಜ ಸಂಸ್ಕಾರವನ್ನಾಗಿ ಮಾಡಿಕೊಳ್ಳಿ. ಇದೇ ಅತಿ ಶ್ರೇಷ್ಠವಾದ ಮಹಾನತೆಯಾಗಿದೆ. ಸುವಾಕ್ಯ: ಸಂಪೂರ್ಣ ಪವಿತ್ರ ಮತ್ತು ಯೋಗಿ ಆಗುವುದೇ ಸ್ನೇಹದ ಪ್ರತ್ಯಕ್ಷತೆ ಕೊಡುವುದಾಗಿದೆ. ಅವ್ಯಕ್ತ ಸೂಚನೆ: ಈ ಅವ್ಯಕ್ತ ಮಾಸದಲ್ಲಿ ಬಂಧನ ಮುಕ್ತರಾಗಿ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡಿರಿ. ಈಗ ಯಾವ ಯಾವ ಪರಿಸ್ಥಿತಿಗಳು ಬರುತ್ತಿವೆಯೋ ಅಥವಾ ಮುಂದೆ ಬರಲಿವೆಯೋ, ಪ್ರಕೃತಿಯ ಐದು ತತ್ವಗಳೇ ಚೆನ್ನಾಗಿ ಏರುಪೇರು ಮಾಡುವ ಪ್ರಯತ್ನ ಮಾಡುವವು. ಆದರೆ ಜೀವನ್ಮುಕ್ತ ವಿದೇಹಿ ಸ್ಥಿತಿಯ ಅಭ್ಯಾಸಿ ಆತ್ಮ ಅಚಲ ಅಡೋಲವಾಗಿ ಪಾಸ್ವಿತಾನರಾಗಿ ಎಲ್ಲ ಪರಿಸ್ಥಿತಿಗಳನ್ನು ಸಹಜವಾಗಿ ಪಾಸ್ ಮಾಡಿಕೊಂಡು ಹೋಗ್ತದೆ. ಆದ್ದರಿಂದ ನಿರಂತರ ಕರ್ಮಯೋಗಿ, ನಿರಂತರ ಸಹಜಯೋಗಿ, ನಿರಂತರ ಮುಕ್ತ ಆತ್ಮದ ಸಂಸ್ಕಾರಗಳನ್ನು ಈಗಿನಿಂದಲೇ ಅನುಭವದಲ್ಲಿ ತರಬೇಕಾಗಿದೆ. ಒಳ್ಳೆಯದು. ಓಂ ಶಾಂತಿ.